ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುಮಯ್ಯ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಶಿಕ್ಷಕರ ದಿನಾಚರಣೆಯ ಸಂದರ್ಭದಲ್ಲಿ ನಾನು ನನ್ನ ಮರೆಯಲಾಗದ ಒಬ್ಬರು ಶಿಕ್ಷಕರನ್ನು ನಾನು ಪರಿಚಯಿಸ್ತಾ ಇದ್ದೀನಿ. ಅವರೇ ಶ್ರೀಯುತ ಪಿ ವೆಂಕಟರಮಣ ಭಟ್ರವರು, ಮೂರ್ನಾಡವರು. ಪಾರಣೆ ಪ್ರೌಢಶಾಲೆಯಲ್ಲಿ ನನಗೆ ಕನ್ನಡ ಶಿಕ್ಷಕರಾಗಿದ್ದರು. ಕನ್ನಡದಲ್ಲಿ ಅವರು ತೋರಿಸ್ತಾ ಇದ್ದಂತಹ ಸಾಹಿತ್ಯದ ಬಗೆಗಿನ ಒಂದು ಗೌರವ, ಕಲೆ, ಸಂಸ್ಕೃತಿ ಇವುಗಳನ್ನೆಲ್ಲ ಒಂದು ಅಚ್ಚುಕಟ್ಟಾಗಿ ನಮಗೆ ಒಂದು ಹೇಳಿಕೊಟ್ಟಿದ್ದಾರೆ. ಜೊತೆಗೆ ನಾನು ನನ್ನ ಜೀವನದುದ್ದಕ್ಕೂ ಶಿಕ್ಷಕ ವೃತ್ತಿಯಲ್ಲಿ ಅವ್ರನ್ನೇ ತುಂಬ ನೆನೆಸ್ಕೊಳ್ತೀನಿ. ಯಾಕೆಂತ ಹೇಳಿದ್ರೆ ಅವರ ಒಂದು ಬೋಧನಾ ಶೈಲಿ, ಬರವಣಿಗೆ ಶೈಲಿ ಇದೆಲ್ಲ ನನಗೆ ಒಂದು ಮಾದರಿ. ಜೊತೆಗೆ ಒಂದು ಹವ್ಯಾಸಗಳನ್ನು ಬೆಳೆಸ್ಕೊಳ್ಳೋ ರೀತಿ, ಮಾತನಾಡೋ ಕೌಶಲ್ಯ ಇರ್ಬೋದು, ಬರವಣಿಗೆ ಕೌಶಲ್ಯ ಇರ್ಬೋದು, ಎಲ್ಲವನ್ನು ಕೂಡ ಅವರು ಕಲಿಸ್ಕೊಟ್ಟಿದ್ದಾರೆ. ಈ ಒಂದು ಶಿಕ್ಷಕ ದಿನಾಚರಣೆ ಸಂದರ್ಭದಲ್ಲಿ ಅವರಿಗೆ ನಾನು ತುಂಬ ಹೃದಯದಲ್ಲಿ ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದಗಳು.